ಹಲೋ, ಹಾಯ್, ನಮಸ್ತೆ. ಇವತ್ತು ನೇಮ್ ಚೇಂಜ್ ಹೇಗೆ ಮಾಡ್ಕೋಬೋದು ಅಂತ ಹೇಳ್ತೀನಿ. ಸೊ ಮುಖ್ಯವಾಗಿ ನೇಮ್ ಚೇಂಜ್ ಮಾಡೋಕ್ಕೆ ಅಂದರೆ ಹೆಸರು ಬದಲಾವಣೆ, ಇಲ್ಲಾಂದರೆ ಏನಾದರೂ ಇನ್ಸಿಯಲ್ ಜೋಡಿಸ್ಬೇಕಂದ್ರೆ ಹೇಗೆ ಮಾಡಬೇಕಂದ್ರೆ, ಈಸಿಯಾಗಿ ನೀವು ಫಸ್ಟ್ ಮಾಡಬೇಕಾಗಿರೋದು ಪೇಪರ್ ಅಡ್ವರ್ಟೈಸ್ಮೆಂಟ್, ಕನ್ನಡದಲ್ಲಿ ಒಂದು ಆ್ಯಂಡ್ ಇಂಗ್ಲೀಷ್ನಲ್ಲಿ ಒಂದು. So two paper statement pad ಕೊಡಬೇಕು. ನೇಮ್ ಚೇಂಜ್, ಜೆಂಡರ್ ಚೇಂಜ್ ಕೂಡ ಅದರಲ್ಲೇ ಜೊತೆಯಲ್ಲಿ ಆ್ಯಡ್ ಮಾಡ್ಬೋದು. ಸೊ ಎರಡು ಪೇಪರ್ ಬಂದಮೇಲೆ ಒಂದು ಬಾಂಡ್ ಪೇಪರಲ್ಲಿ ನೋಟ್ರಿ. ಸೊ ನನ್ನ ಹೆಸರು ಫಸ್ಟು ಇದ್ದಿತ್ತು, first name X Y Z ಇತ್ತು. ಸೆಕೆಂಡ್ ನೇಮ್ ಈಗ ನಂದು ಬದಲಾವಣೆ ಆಗಿದೆ. ಫಾರ್ ನಂದೇ ಹೇಳ್ತೀನಿ, ಫಸ್ಟ್ ಹೆಸರು ನಂದು ಉಷಾ ಕಿರಣ್ ಅಂತ ಇದೆ, ಈಗ Kiran Nayak ಅಂತ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ first paper statement, bond paper ಅಂದರೆ ಅಗ್ರಿಮೆಂಟ್, ಅದು ನೋಟ್ರಿ ಆಗಿರಬೇಕು. ಕೋರ್ಟ್ದಿಂದ ನೋಟ್ರಿ ಸೀಲು ಸಿಗ್ನೇಚರ್ ಮಾಡಿಕೊಂಡು ಅದನ್ನು ತಗೊಂಡು ನಾವು ಆನ್ಲೈನ್ ಅಪ್ಲಿಕೇಶನ್ ಆಗ್ಬೋದು. ಸೊ ಪಾರ್ಟ್ ಪ ಹೇಗೆ ನೇಮ್ ಚೇಂಜ್ ಆದಮೇಲೆ ಜೆಂಡರ್ ಯಾ ಯಾವುದಾದ್ರೂ ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ I D card ಇರ್ಬೋದು, ಯಾವುದಾದ್ರೂ ಎರಡು ಹೆಸ್ರನ್ನೇ ಫಸ್ಟು ಬದಲಾವಣೆ ಮಾಡಿರಬೇಕು. ಸೊ ಹಾಗಾಗಿ ಈಸಿಯಾಗಿ ಈಗ ನಾನು ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ದೀನಿ. ಫಸ್ಟ್ ಹೆಸರು ಟ್ರಾನ್ಸ್ಜೆಂಡರ್ಸ್ ಫಸ್ಟ್ ಹೆಸರದಿಂದ ಇರುತ್ತೆ. ಸೊ ಸೆಕೆಂಡ್ ನೇಮ್ ಹೇಗೆ ಬೇಕು ಅಂತ ಹೇಳಿದರೆ, ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಈ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಷನ್ ಮಾಡ್ತಾರೆ. ಫಸ್ಟ್ ಹೆಸರದಿಂದ ಇರೋದು ಎರಡು ಡಾಕ್ಯುಮೆಂಟ್ಸ್, ಸೆಕೆಂಡ್ ಹೆಸರಲ್ಲಿ ಬೇಕಾಗಿರೋದು ಎರಡು ಡಾಕ್ಯುಮೆಂಟ್ಸ್. ಸೊ ಟೋಟಲ್ ಡಾಕ್ಯುಮೆಂಟ್ಸ್ನ ತಗೊಂಡು ನಮ್ಮ ಆನ್ಲೈನ್ ಆದಮೇಲೆ ನಮಗೆ ಅಪಾಯಿಂಟ್ಮೆಂಟ್ ಸಿಕ್ಕತ್ತೆ. ಆ ಅಪಾಯಿಂಟ್ಮೆಂಟ್ ಡೇಟ್ಗೆ ಪಾಸ್ಪೋರ್ಟ್ ಆಫೀಸ್ಗೆ ಹೋಗಿರ್ತೀವಿ. ಸೊ ಅಲ್ಲಿ ನಾವು ಪಾಸ್ಪೋರ್ಟಲ್ಲಿ ನಮ್ಮ ಹೆಸರನ್ನ ಬದಲಾವಣೆಗೆ ಪಾ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಎರಡು compulsory news paper and notary, ಮತ್ತು documents Aadhaar card, PAN card, education ಮಾಡಿದರೆ ಎಜುಕೇಷನ್ ಸರ್ಟಿಫಿಕೇಟ್ಸ್ ಆ್ಯಂಡ್ ಮುಖ್ಯವಾಗಿ ಅಪ್ಲಿಕೇಶನ್ಸ್ ಮತ್ತು ಟ್ರಾನ್ಸ್ಜೆಂಡರ್ I D card ಕಡ್ಡಾಯವಾಗಿ ಬೇಕಾಗತ್ತೆ. So transgender I D card, T G I D card ಇದ್ದರೆ ಸೆಕ್ಷನ್ ಸಿ, ಸೆಕ್ಷನ್ ಸಿಕ್ಸ್ ಮತ್ತು ಇಲ್ಲ ಅಂತ ಹೇಳಿದರೆ section seven. Section C last time ಹೇಳಿರೋ ಥರ ಓನ್ಲಿ ಟ್ರಾನ್ಸ್ಜೆಂಡರ್ ಮಾತ್ರ ಇರುತ್ತೆ. Section seven trans man, trans women ಅಂತ ಇರುತ್ತೆ.
And some taxes you get inside. Some taxes you have to check. Q S T, queer.
So ಹೀಗೆ ನಾವು ಟ್ರಾನ್ಸ್ಜೆಂಡರ್ I D card ಜೊತೆ ಪಾಸ್ಪೋರ್ಟಲ್ಲಿ ಹೆಸರು ಬದಲಾವಣೆ ಮಾಡೋಕ್ಕೆ ಈಸಿ ಆಗಿರುತ್ತೆ. ಸೊ ಫಸ್ಟ್ ನೇಮ್ ಚೇಂಜ್ ಮಾಡ್ಕೋಬೇಕು, ಆದಮೇಲೆ ಪಾಸ್ಪೋರ್ಟ್ ಆಫೀಸ್ಗೆ ಹೋಗಬೇಕು. ಸೊ ಸಡನ್ನಾಗಿ ಪಾಸ್ಪೋರ್ಟ್ ಆಗಬೇಕು ಆಫೀಸ್ಗೆ ಹೋಗಿ ನಾನು ಟ್ರಾನ್ಸ್ಜೆಂಡರ್ ಆಗಿದ್ದೀನಿ, ನನ್ನ ಹತ್ರ ಟಿ ಜಿ ಕಾರ್ಡ್ ಇದೆ ಅಂತ ಹೇಳಿದರೆ ಆಗಲ್ಲ, ಅವರು ಒಪ್ಕೊಳ್ಳಲ್ಲ. ಸೊ ಅಗೇನ್ ರಿಪೀಟ್ ಮಾಡ್ತಾಯಿದ್ದೀನಿ, ಕಡ್ಡಾಯವಾಗಿ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನೀವು ಏರ್ಪೋರ್ಟ್ ಸಾರಿ ಪಾಸ್ಪೋರ್ಟ್ ಆಫೀಸ್ಗೆ ಮೀಟ್ ಮಾಡಿ. ಸೊ thank you. ನಾನು ನಿಮ್ಮ ಕಿರಣ್. ನಮ್ಮ ನನ್ನ ಚಾನಲ್ನ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.